ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಇವತ್ತು ನಾನು ನಿಮಗೆಲ್ಲ ಒಂದು ಟಾಸ್ಕ್ ಕೊಡ್ತೀನಿ. ಫಸ್ಟು ಅದನ್ನು ಮಾಡಿ, ಆಮೇಲೆ ನಾನು ಮಾತಾಡ್ತೀನಿ, ಆಯಿತಾ? ಏನು ಟಾಸ್ಕ್ ಅದು ಅಂದರೆ, ನಿಮ್ಮ ಲೈಫಲ್ಲಿ ಈ ಕ್ಷಣದವರೆಗೂ ನಿಮ್ಮ ಲೈಫನ್ನು ಒಂದು ಸಲ ಮೈಂಡಲ್ಲಿ ಮೆಲುಕು ಹಾಕ್ಕೊಳ್ಳಿ. ನೀವು ಹುಟ್ಟಿದಾಗಿಂದ ಈ ಕ್ಷಣದವರೆಗೂ ನಿಮ್ಮ ಲೈಫಲ್ಲಿ ಎಷ್ಟೊಂದು ಮಿರಾಕಲ್ಸ್ ನಡೆದಿರುತ್ತೆ ಅಲ್ವಾ, ಒಳ್ಳೆ ಒಳ್ಳೆ ವಿಷಯಗಳು. ಆ ಮಿರಾಕಲ್ಸಲ್ಲಿ ನಿಮಗೆ ಇಮಿಡಿಯೇಟಾಗಿ ಒಂದು ಮಿರಾಕಲ್ನ ಹೇಳಿ ಅಂದರೆ ಯಾವುದನ್ನು ಹೇಳ್ತೀರಾ? ಆ ಇನ್ಸಿಡೆಂಟ್ನ ಟೈಪ್ ಮಾಡಿ. ಯಾಕೆ ಅನ್ನೋದು ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರೂ ಟೈಪ್ ಮಾಡಿ, ಕೇಳಿಸ್ಕೊಳ್ತಾ ಇರೋ ಪ್ರತಿಯೊಬ್ಬರೂ ಕೇಳಿ, ಅಲ್ಲಿ ಟೈಪ್ ಮಾಡಿಬಿಟ್ಟು ಆಮೇಲೆ ಮುಂದಿನ ವಿಡಿಯೋನ ಕೇಳಿ. ಟೈಪ್ ಮಾಡಿದ್ರಲ್ವಾ? ಯಾಕೆ ಹೇಳಿದೆ ಅಂದರೆ, ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ನಿಮಗೆಲ್ಲ ತುಂಬ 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 thanks. ಯಾರೆಲ್ಲ ಮಾಡಿಲ್ವೋ ಇಮಿಡಿಯೇಟಾಗಿ ಮಾಡಿ, ನಿಮಗೂ ಕೂಡ ತುಂಬ thanks, ಆಯಿತಾ? ಮತ್ತು ಈ ವಿಡಿಯೋ ಕೆಳಗೆ ಒಂದು ಲೈಕ್ ಬಟನ್ ಇದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿ. ಆಗ ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಆಗುತ್ತೆ, ಎಲ್ಲರಿಗೂ ಈ ಮಾಹಿತಿ ಯೂಸ್ ಆಗುತ್ತೆ. ಪ್ರತಿಯೊಬ್ಬರೂ ಕೇಳಬೇಕಾಗಿರುವಂಥ ಒಂದು ಮಾತುಗಳಿದು, ಆದ್ದರಿಂದನೇ ಹೇಳ್ತಿದ್ದೀನಿ. ಈಗ ನಿಮ್ಮ ಲೈಫಲ್ಲಿ ನಡೆದ ಮಿರಾಕಲ್ನ ನೀವು ಕೆಳಗಡೆ ಟೈಪ್ ಮಾಡಿದ್ರಲ್ವಾ, ಅದೇ ರೀತಿ ನನ್ನ ಲೈಫಲ್ಲಿ ನಡೆದ ಮಿರಾಕಲ್ನ ಹೇಳ್ತೀನಿ. ನಾನು ನನ್ನ ಲೈಫ್ ಸ್ಟೋರಿನ ಮದರ್ಸ್ ಡೇ ದಿನ ಪೋಸ್ಟ್ ಮಾಡಿದ್ದೆ ಅಲ್ವಾ, ಅದರಲ್ಲಿ ನೀವು ಆಲ್ರೆಡಿ ಕೇಳಿಸ್ಕೊಂಡಿದ್ದೀರ ಅಲ್ವಾ ಆಕ್ಸಿಡೆಂಟ್ ಬಗ್ಗೆ, ನನಗೆ ನಡೆದ ಆಕ್ಸಿಡೆಂಟ್ ಬಗ್ಗೆ. ಕತ್ತು ಮೂಳೆ ಮುರಿದೋಗಿತ್ತು, ಮುಖದಲ್ಲೆಲ್ಲ ಸ್ಕಿನ್ ಹೋಗ್ಬಿಟ್ಟಿತ್ತು. ಆ ರೀತಿಯಾದ ಒಂದು ಪರಿಸ್ಥಿತಿಲಿ ಡಾಕ್ಟರ್ಸು ನಾನು ಬದುಕೋದೇ ಇಲ್ಲ ಅಂತ ಕನ್ಫರ್ಮ್ ಮಾಡಿಬಿಟ್ಟಿದ್ರು. ನನ್ನ ಹಸ್ಬೆಂಡೇ ಡಾಕ್ಟರು, ಆರ್ಥೋಪೆಡಿಕ್ ಸರ್ಜನ್ನು, ಅವ್ರಿಗೂ ಕೂಡ ಯಾವ ಹೋಪು ಇರಲಿಲ್ಲ ನಾನು ಬದುಕ್ತೀನಿ ಅಂತ. ಮಕ್ಕಳು ಇನ್ನೂ ಸಣ್ಣ ಮಕ್ಕಳು, ದೊಡ್ಡವನಿಗೆ 9 ವರ್ಷ, ಚಿಕ್ಕವನಿಗೆ 3 ವರ್ಷ. ಆಗ ನಾನು ಬದುಕ್ತೀನಿ ಅಂತ ಗ್ಯಾರಂಟಿ ಇಲ್ಲ. ನನ್ನನ್ನು ನೋಡಿ ನನ್ನ ಅಮ್ಮ ಕೂಡ ತಲೆ ಸುತ್ತು ಬಿದ್ದು ಅಲ್ಲೇ ಬಿದ್ದು ಅವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಆ ಥರದ ಒಂದು ಪರಿಸ್ಥಿತಿಲಿ ನಾನು ಬದುಕುಳಿದೆ. ಅದು ಮಿರಾಕಲ್ಲೇ ಅಲ್ವಾ? ಹೇಗೆ ಬದುಕುಳಿದೆ ಅಂದರೆ, ನನ್ನ ಒಳಗಿದ್ದಂಥ will power ಆ ರೀತಿ ನಾನು ಇಟ್ಕೊಂಡಿದ್ದೆ. ನನ್ನ ಮಕ್ಕಳಿಗೆ ನಾನು ಬೇಕು, ನನ್ನ ಅವಶ್ಯಕತೆ ಇದೆ ಅಂತ. ಅದಾದಮೇಲೆ ನನಗೆ ನನ್ನ ಥಿಂಕಿಂಗ್ಸು, ನನ್ನ ಥಾಟ್ಸು, ನನ್ನ ಲೈಫ್ ಎಲ್ಲ ಚೇಂಜ್ ಆಗೋಯ್ತು. ಯಾವ ರೀತಿ ಚೇಂಜ್ ಆಯಿತು ಅಂದರೆ, ನನಗೇನು ಅನ್ನಿಸ್ತು ಅಂದರೆ, ಎಲ್ಲರೂ ಕನ್ಫರ್ಮ್ ಮಾಡಿ ಕೂಡ ನಾನು ಬದುಕಿದ್ದೀನಿ ಅಂದರೆ ಇದಕ್ಕೇನೋ ಅರ್ಥ ಇದೆ ನನ್ನ ಲೈಫ್ಗೆ. ಸುಮ್ಮನೆ ಎಲ್ಲರ ಥರ ನಾನು ಮದುವೆ ಮಾಡಿಕೊಂಡೆ, ಮಕ್ಕಳನ್ನ ಹೆತ್ತೆ, ಮಕ್ಕಳನ್ನ ಬೆಳೆಸ್ದೆ, ಆಯಿತು ನನ್ನ ಜೀವನ ಅಂತ ಅಲ್ಲದೆ, ಅದಲ್ಲದೆ ನನಗೆ ಅಂತ ಏನೋ ಒಂದು ಮೆಸೇಜ್ ಇದೆ ದೇವರಿಂದ, ಅದನ್ನು ಕರ್ತವ್ಯ ಇದೆ, ದೇವರು ನನಗೇನೋ ಕರ್ತವ್ಯನ ಕೊಟ್ಟಿದ್ದಾರೆ, ಅದನ್ನು ನಾನು ಪಾಲಿಸ್ಬೇಕು, ಅದು ಏನಿರ್ಬೋದು ಅಂತ ತಿಳ್ಕೊಳ್ಳೋಕೆ ನನಗೆ ಇಷ್ಟು ವರ್ಷ ಆಯಿತು. ಫೈನಲಿ ನನಗೆ ಏನೇನೋ ಮಾಡ್ತಾ ಹೋದೆ, ಒಂದೊಂದು ಹೆಲ್ತ್ ಪ್ರಾಬ್ಲಮ್ ನನಗೆ ಆ್ಯಡ್ ಆಗ್ತಾ ಹೋದಷ್ಟು ನಾನು ಇನ್ನೂ ಬೇರೆ ಬೇರೆ ಕಡೆ ಸಂಗೀತದ ಕಡೆ ಹೋದೆ, ಆರ್ಟ್ ವರ್ಕ್ ಕಡೆ ಹೋದೆ, ಆದರೂ ಸಮಾಧಾನ ಆಗಲಿಲ್ಲ. ಯಾವಾಗ ನಾನು ಈ ಲಾ ಆಫ್ ಅಟ್ರಾಕ್ಷನ್ ಕಡೆ ಬಂದನೋ ಮನಸ್ಸಿಗೆ ತುಂಬ ತೃಪ್ತಿ ಸಿಕ್ತು. ಈಗ ನನಗೆ ಅರ್ಥ ಆಯಿತು ನನ್ನ ಲೈಫ್ನ ಉದ್ದೇಶ, ನಾನು ಒಳ್ಳೆಯದನ್ನು ತಿಳ್ಕೊಂಡು ಅದನ್ನು ನಾಲ್ಕು ಜನಕ್ಕೆ ಹೇಳಬೇಕು ಅನ್ನೋದನ್ನು. ಸೊ ನಿಮ್ಮ ಲೈಫಲ್ಲಿ ನಡೆದ ಮಿರಾಕಲ್ನ ಬರೆದು ಕೆಳಗೆ ಟೈಪ್ ಮಾಡಿದ್ದೀರಲ್ವಾ, ಅದರಿಂದ ನೀವೇನು ಕಲ್ತ್ರಿ ನಿಮ್ಮ ಲೈಫಲ್ಲಿ ಅನ್ನೋದನ್ನು ಒಂದು ಸಲ ಮೈಂಡಲ್ಲಿ ನೀವೇ ಯೋಚನೆ ಮಾಡಿ ನೋಡಿ. ಈಗ ನಿಮ್ಮ ಲೈಫಲ್ಲಿ ಏನೋ ಒಂದು ಕಷ್ಟ ಇದೆ, ನೀವು ಎಲ್ಲೋ ದೇವಸ್ಥಾನಕ್ಕೆ ಹೋದ್ರಿ ಅಥವಾ ಯಾರೋ ಸ್ವಾಮೀಜಿಗಳ ಹತ್ರ ಹೋದ್ರಿ, ಅವರು ಏನೋ ದೇವ್ರ ಮಂತ್ರ ಎಲ್ಲ ಮಾಡಿ ವಿಭೂತಿನೋ ಕುಂಕುಮನೋ ಏನೋ ಒಂದು ಕೊಟ್ಟರು. 20 ದಿನ ಇದನ್ನು ಕಂಟಿನ್ಯೂಸ್ ಆಗಿ ಇಟ್ಕೊಳ್ಳಿ, 21 ದಿನ ಅಥವಾ ದಿನ ಇದನ್ನು ಇಟ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ, ಈ ರೀತಿ ಹೇಳಿರ್ತಾರೆ. ನೀವು ಅದನ್ನು ಇಟ್ಕೊಳ್ಳೋಕೆ ಶುರು ಮಾಡ್ತೀರ. ಆಗ ನಿಧಾನಕ್ಕೆ ನಿಮ್ಮ ಲೈಫಲ್ಲಿ ಎಲ್ಲ ಸರಿ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಅಲ್ಲಿ ಮಿರಾಕಲ್ ನಡೆದಿದೆ ಅಲ್ವಾ? ಆ ಮಿರಾಕಲ್ ಏನು ನಡೆದಿದೆ? ಆ ವಿಭೂತಿಲೇನಿದೆ, ಸ್ವಾಮೀಜಿಲೇನಿದೆ, ಇಲ್ಲಿ ಎಲ್ಲ ಕಡೆ ಏನಿದೆ? ನಂಬಿಕೆ ಇದೆ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ಕಷ್ಟಗಳನ್ನು ಎದುರ್ಸೋಕ್ಕೆ ಆಗಲಿಲ್ಲ. ಸ್ವಾಮೀಜಿಗಳ ಹತ್ರ ಹೋದ್ರಿ, ಸ್ವಾಮಿಗಳ ಹತ್ರ ಹೋದ್ಮೇಲೆ ಅವ್ರು ಕೊಟ್ಟಿರೋವಂಥ ಒಂದು ಮಂತ್ರಿಸಿ ಕೊಟ್ಟಿರೋವಂಥ ಒಂದು ವಿಭೂತಿ ಅಥವಾ ಹೂವು ಅಥವಾ ಕುಂಕುಮ ಏನೇ ಇರಲಿ, ಅದ್ರ ಮೇಲೆ ನಂಬಿಕೆ ಇದೆ ನಿಮಗೆ. ಅದನ್ನು ಇಟ್ಕೊಂಡಾಗ ನನ್ನ ಕಷ್ಟಗಳು ಕಳೆದೋಗುತ್ತೆ ಅನ್ನೋ ನಂಬಿಕೆ ಇದೆ. ಆದರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ. ಅದೇ ಕಷ್ಟ, ಅದೇ ಕುಂಕುಮ ಅಥವಾ ವಿಭೂತಿ ಇಲ್ಲದೆ ಕೂಡ ನೀವು ಪರಿಹಾರ ಮಾಡ್ಕೋಬಹುದಾಗಿತ್ತು. ಯಾವಾಗ? ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದಾಗ. ಈಗ ಫುಲ್ಲು ಸ್ವಿಮ್ಮಿಂಗು ಚಾಂಪಿಯನ್ ಆಗಿರೋರು ಎಷ್ಟೊಂದು ಜನ ಅದೇ ನೀರಲ್ಲೇ ಮುಳುಗಿ ಸತ್ತಿರೋ ಅಂಥ ಹಿಸ್ಟ್ರಿ ಇದೆ ಅಲ್ವಾ? ಯಾಕಿದೆ? ಅವ್ರಿಗೆ ಅಂದರೆ ಓವರ್ ನಂಬಿಕೆನ ಯಾವಾಗಲೂ ಇಟ್ಕೊಂಡಿರ್ತಾರೆ, ನಾನು ಸ್ವಿಮ್ಮಿಂಗ್ ಚಾಂಪಿಯನ್ನು ಅನ್ನೋದನ್ನು. ಆದರೂ ಅದನ್ನು ಕೇರ್ಲೆಸ್ ಮಾಡಿಬಿಡ್ತಾರೆ. ಆ ನಂಬಿಕೆನ ಕೇರ್ಲೆಸ್ ಮಾಡಿದಾಗ ಈ ರೀತಿ ಅದೇ ನೀರಲ್ಲೇ ಅವ್ರ ಪ್ರಾಣ ಹೋಗುತ್ತೆ. ಸೊ ನಂಬಿಕೆನ ಬಲವಾಗಿ ಇಟ್ಕೋಬೇಕು, ವೀಕಾಗಿ ಇಟ್ಕೋಬಾರ್ದು, ನಂಬಿಕೆ ಇಲ್ಲದೇನೂ ಇರಬಾರ್ದು. ನಾವು ಒಂದು ಕಲ್ಲನ್ನ ದೇವರು ಅಂತ ಯಾಕೆ ನಂಬ್ತೀವಿ? ಯಾಕೆಂದರೆ ದೇವರ ರೂಪ ಪ್ರತಿರೂಪ ನಮಗೆ ಗೊತ್ತಿಲ್ಲ. ಆ ಕಲ್ಲನ್ನೇ ನಾವು ದೇವರು ಅಂತ ಅಂದ್ಕೊಂಡು ಅದರ ಮೇಲೆ ಎಷ್ಟು ನಂಬಿಕೆ ಇಟ್ಟು ನಾವು ನಮ್ಮ ಎಲ್ಲ ಪ್ರಾರ್ಥನೆಗಳನ್ನು ಸಲ್ಲಿಸ್ತೀವಿ. ಯಾಕೆಂದರೆ ಅಲ್ಲಿ ಕೂಡ ಏನಿದೆ ಹೈಲೈಟು? ನಂಬಿಕೆ.
ಸೊ ಈಗ ಕಷ್ಟಗಳನ್ನು ನಾವು ನಮ್ಮ ಕೈಲಿ ಹ್ಯಾಂಡಲ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂದಾಗ ಏನಾಗುತ್ತೆ, ನಮ್ಮ ಮನಸ್ಸಲ್ಲಿ ಟೆನ್ಷನ್ನು, ದುಃಖ, ಸ್ಟ್ರೆಸ್ಸು, ಡಿಪ್ರೆಷನ್ನು, ಈ ಥರ ಎಲ್ಲ ನೆಗೆಟಿವ್ ಎಮೋಷನ್ಸು ನಮ್ಮ ಬ್ರೈನಲ್ಲಿ ತುಂಬ್ಕೊಂಬಿಟ್ಟಿರುತ್ತೆ. ಅಲ್ಲಿ ನಂಬಿಕೆಗೆ ಜಾಗನೇ ಇರಲ್ಲ. ಈ ನೆಗೆಟಿವ್ ಎಮೋಷನ್ಸ್ ಎಲ್ಲ ಸೇರಿ ನಂಬಿಕೆನ ಕಾಲಿಂದ ಒದ್ದು ಆಚೆ ಬಿಸಾಕಿರುತ್ತೆ. ಯಾವಾಗ ನಂಬಿಕೆ ಅನ್ನೋದಿಲ್ಲ, ಈ ನೆಗೆಟಿವ್ ಎಮೋಷನ್ಸ್ ನಿಮ್ಮಲ್ಲಿದೆ, ಆವಾಗ ನೀವು ಲೈಫಲ್ಲಿ ತುಂಬ ಕುಗ್ಗೋಗ್ತೀರಾ. ಎಷ್ಟುವರೆಗೂ ಅಂದರೆ, ಎಲ್ಲಿ ಮಟ್ಟಿಗೆ ನೀವು ಕುಗ್ತೀರಾ ಅಂದರೆ, ಇನ್ನು ನನಗೆ ಪ್ರಾಣ ಕಳ್ಕೊಳ್ಳೋದು ಬಿಟ್ಟರೆ ಬೇರೆ ದಾರಿ ಇಲ್ಲ, ಆ ಲೆವೆಲ್ವರೆಗೂ ಹೋಗ್ತೀರಾ. ಅದೇ ನೀವು ಬಲವಾದ ನಂಬಿಕೆಯಿಂದ ಆ ಪ್ರಾಬ್ಲಮ್ನ ಹ್ಯಾಂಡಲ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಬ್ರೈನಲ್ಲಿ ಬರೀ ನಂಬಿಕೆ ಅನ್ನೋದು ಹೈಲೈಟ್ ಆಗಿ ಈ ನೆಗೆಟಿವ್ ಎಮೋಷನ್ಸ್ ಎಲ್ಲ ಖಾಲಿ ಆಗಿಬಿಡುತ್ತೆ. ಬರೀ ನಂಬಿಕೆ ಇರುತ್ತೆ. ಬರೀ ನಂಬಿಕೆ ಹೈಲೈಟ್ ಆದಾಗ ಏನಾಗುತ್ತೆ, ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನೋದು ಮಿರ್ಯಾಕ್ಯುಲಸ್ ಆಗಿ ಅದ್ಭುತವಾದ ರೀತಿಯಲ್ಲಿ ನಿಮಗೆ ತೋರಿಸುತ್ತೆ ದಾರಿನ, ಹೇಗೆ ಅದನ್ನು ಹ್ಯಾಂಡಲ್ ಮಾಡಬೇಕು ಅಂತ. ಈಗ ನಿಮ್ಮ ಮನೇಲಿ ಸಣ್ಣ ಮಕ್ಕಳು ಅಥವಾ ಓದೋ ಮಕ್ಕಳಿರ್ತಾರೆ. ಆ ಮಕ್ಕಳು ಕಡಿಮೆ ಮಾರ್ಕ್ಸ್ ತೆಗಿತಾ ಇರ್ತಾರೆ ಅಂದ್ಕೊಳ್ಳಿ. ನೀವೇನು ಮಾಡ್ತೀರಾ ಆಗ? ಅವ್ರು ಏನಾದರೂ ಆಟಾಡೋಕ್ಕೆ ಹೋದ್ರೂ ಮೂರೊತ್ತು ಆಟಾಡ್ತಾ ಇರು, ಓದಬೇಡ, ನಿನಗೆ ಓದಿದ್ರು ತಲೆಗೆ ಹತ್ತಲ್ಲ, ಅದರಲ್ಲಿ ನೀನು ಬುಕ್ಕು ಮುಟ್ಟಲ್ಲ, ಏನೂ ಇಲ್ಲ, ನೀನೇನು ಅಲ್ಲಿ ರ್ಯಾಂಕ್ ತೆಗೆದು ಬಿಡ್ತಾ ಇದೆಯಾ, ಅದಕ್ಕೆ ಈ ಥರ ಆಟಾಡೋದು ಬೇರೆ, ಈ ರೀತಿ ಎಲ್ಲ ಮಾತಾಡಿರ್ತೀರ ಕೋಪ ಬಂದಾಗ. ಅದೇನಾಗುತ್ತೆ, ಆ ಮಗು ತಲೆಯಲ್ಲಿ ಹತ್ಕೊಂಡ್ಬಿಟ್ಟಿರುತ್ತೆ. ಆ ಮಗು ಓದೋಕ್ಕೆ ಕೂತ್ಕೊಂಡಾಗ ಎಷ್ಟು ಓದಿದ್ರೂ ತಲೆಗೆ ಹತ್ತಲ್ಲ. ಹೌದು, ಅಮ್ಮ ಹೇಳಿದ ಕರೆಕ್ಟೇ, ನಾನು ಎಷ್ಟು ಓದಿದ್ರೂ ನಂಗೆ ತಲೆಗೆ ಹತ್ತಾ ಇಲ್ಲ ಅಂತ ಮೈಂಡು ಡೈವರ್ಟ್ ಮಾಡ್ಕೊಂಬಿಡುತ್ತೆ. ಯಾಕೆಂದರೆ ಅದರಲ್ಲಿ ಅಪನಂಬಿಕೆನ ತುಂಬಿಸ್ತಾ ಇದ್ದೀರಾ ನೀವು ಆ ಮಗು ತಲೆಯಲ್ಲಿ. ನೀವೇನು ಮಗು ತಲೆಯಲ್ಲಿ ತುಂಬಿಸ್ತೀರೋ ಅದನ್ನೇ ಆ ಮಗು ನಂಬುತ್ತೆ. ಇಲ್ಲಿ ಕೂಡ ನಂಬಿಕೆನೇ ಅಲ್ವಾ ಹೈಲೈಟ್ ಆಗ್ತಿರೋದು, ತಪ್ಪು ನಿಮ್ಮಲ್ಲೇ ತಾನೇ ಇರೋದು. ಫಸ್ಟು ನಿಮ್ಮ ಮಗು ಮೇಲೆ ನೀವು ನಂಬಿಕೆ ಇಡಿ. ಆ ಮಗುನ ಎಲ್ಲ ರೀತಿಲೂ ಅಬ್ಸರ್ವ್ ಮಾಡಿ. ಆ ಮಗುವಿನ ಬ್ರಿಲಿಯನ್ಸು ಯಾವುದೋ ಒಂದರಲ್ಲಿ ತೋರಿಸುತ್ತೆ, ಆಟ ಆಡೋದ್ರಲ್ಲೋ ಅಥವಾ ಅದು ಮಾತಾಡೋ ರೀತಿಲೋ ಯಾವುದೋ ಒಂದರಲ್ಲಿ ಅದರ ಬ್ರಿಲಿಯನ್ಸ್ ತೋರಿಸುತ್ತೆ. ಅದನ್ನು ಹೈಲೈಟ್ ಮಾಡಿ. ವಾವ್, ನೀನು ಎಷ್ಟು ಬ್ರಿಲಿಯಂಟ್ ಇದೆಯಾ ನೋಡು, ಈ ಬ್ರಿಲಿಯನ್ಸ್ನ ಏನಾದರೂ ನಿನ್ನ ಸ್ಟಡೀಸಲ್ಲಿ ಯೂಸ್ ಮಾಡ್ಕೊಂಬಿಟ್ಟೆ ಅಂದರೆ ನಿನ್ನನ್ನು ಮೀರಿಸೋರಿರಲ್ಲ. ಬೇಕಾದ್ರೆ ನೋಡು, ನೀನಿವತ್ತು ನಿನ್ನಲ್ಲಿ ಎಷ್ಟು ಬ್ರಿಲಿಯನ್ಸ್ ಇದೆ ಅಂದರೆ, ನೀನಿವತ್ತು ನಿನ್ನ ಮೇಲೆ ನಿನ್ನ ನಂಬಿಕೆ ಇಟ್ಕೊಂಡು ಓದಿ ನೋಡು, ನಿನಗೆಲ್ಲ ತಲೆಗೆ ಹತ್ತತ್ತೆ, ಎಲ್ಲ ನೆನಪಲ್ಲಿರುತ್ತೆ, ಏನೂ ಮರ್ತೋಗಲ್ಲ ನೀನು ಅಂತ ಹೇಳಿಬಿಟ್ಟು ಮೋಟಿವೇಟ್ ಮಾಡಿ. ಅದು ಡಲ್ ಸ್ಟೂಡೆಂಟ್ ಆಗಿದ್ರೂ ರ್ಯಾಂಕ್ ಸ್ಟೂಡೆಂಟ್ವರೆಗೂ ಬೆಳೆಯುತ್ತೆ. ಯಾಕೆಂದರೆ ಕ್ಲಾಸ್ ರೂಮಲ್ಲಿ 30 ಜನ ಮಕ್ಕಳಿದ್ದಾಗ ಒಂದೇ ಟೀಚರು ಒಂದೇ ಪಾಠನ 30 ಜನ ಮಕ್ಕಳಿಗೆ ಹೇಳ್ಕೊಡುವಾಗ ಒಂದು ಮಗು ರ್ಯಾಂಕ್ ತೆಗೆಯುತ್ತೆ, ಇನ್ನೊಂದು ಮಗು ಫೇಲ್ ಆಗುತ್ತೆ. ಯಾಕೆ ಅಂದರೆ ಆ ಬ್ರಿಲಿಯಂಟಾಗಿ ರ್ಯಾಂಕ್ ತೆಗೆಯೋ ಮಗುವಿಗೆ ನಂಬಿಕೆ ಇದೆ, ಈ ಫೇಲ್ ಆಗೋ ಮಗುಗೆ ನಂಬಿಕೆ ಇಲ್ಲ. ಈ ಫೇಲ್ ಆಗ್ತಾ ಇರೋ ಮಗುಗೆ ಫಸ್ಟು ಮಗುವಿನ ಟೀಚರ್ಸ್ ಯಾರು? ತಂದೆ ತಾಯಿ. ಈ ತಂದೆ ತಾಯಿ ಏನು ಮಾಡಬೇಕು? ಮಗುವಲ್ಲಿ ನಂಬಿಕೆ ಅನ್ನೋದನ್ನು ತುಂಬಿಸ್ಬೇಕು. ನಂಬಿಕೆ ಅನ್ನೋದನ್ನು ತುಂಬಿಸಿದಾಗ ಅವರು ಆ ಮಗು ಎಷ್ಟು ಮಿರಾಕ್ಯುಲಸ್ ಆಗಿ ಇಂಪ್ರೂವ್ ಆಗುತ್ತೆ ನೋಡ್ತೀರಿ. ಇದು ಪ್ರತಿ ಒಂದು ವಿಷಯದಲ್ಲೂ ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕಾಗಿರುವಂಥ ಒಂದು ಇಂಪಾರ್ಟೆಂಟ್ ವಿಷಯ ನಂಬಿಕೆ. ನಿಮ್ಮ ಬ್ರೈನಲ್ಲಿ ಯಾವಾಗಲೂ ನಂಬಿಕೆ ಅನ್ನೋದು ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಅಷ್ಟು ಸ್ಟ್ರಾಂಗ್ ಆಗುತ್ತೆ. ನಾವು ಸ್ಟ್ರಾಂಗ್ ಆಗಿದ್ದಾಗ ಯಾವ ಕಷ್ಟನೂ ನಮ್ಮ ಹತ್ರ ಬರಲ್ಲ. ಯಾಕೆಂದರೆ ಅದು ಕಷ್ಟ ಅಂತಲೇ ಅನಿಸಲ್ಲ ನಮಗೆ, ಅದನ್ನು ಈಸಿಯಾಗಿ ಸಾಲ್ವ್ ಮಾಡ್ಕೊಂಡು ಹೋಗ್ಬಿಡ್ತೀವಿ ನಾವು, ಅಲ್ವಾ? ನನ್ನ ಹತ್ರ ಎಷ್ಟೊಂದು ಜನ ಕೌನ್ಸಿಲಿಂಗ್ ಬರ್ತಾರೆ, ಆನ್ಲೈನ್ ಕೌನ್ಸಿಲಿಂಗು ಅಥವಾ ಡೈರೆಕ್ಟಾಗಿ ಬರ್ತಾರೆ. ಈ ಥರ ಕೌನ್ಸಿಲಿಂಗ್ ಮಾಡೋ ಟೈಮಲ್ಲಿ ನಾನು ಫಸ್ಟು ಅವ್ರ ಕಷ್ಟಗಳನ್ನೆಲ್ಲ, ಅವ್ರು ಏನೇನು ಹೇಳ್ತಾರೋ ಅವ್ರ ಮನಸ್ಸಲ್ಲಿರೋದನ್ನೆಲ್ಲ ಕೇಳ್ಕೊಳ್ತೀನಿ. ಅದಾದಮೇಲೆ ಏನು ಮಾಡ್ತೀನಿ, ಅವ್ರ ಕಷ್ಟ ಯಾವ ಮಟ್ಟಿಗಿದೆ ಅವ್ರ ಲೈಫಲ್ಲಿ ನೋಡಿಕೊಂಡು ಅವ್ರಿಗಿಂತ ಕಷ್ಟಪಟ್ಟಿರೋರು ಹೇಗಿದ್ದಾರೆ, ಅವ್ರ ಕಷ್ಟನ ಹೇಗೆ ನಿಭಾಯಿಸ್ತಾ ಇದ್ದಾರೆ ಒಂದು ನಂಬಿಕೆಯಿಂದ ಸ್ಟ್ರಾಂಗ್ ಆಗಿ ಅನ್ನೋ ಒಂಥರ ಸಕ್ಸಸ್ಫುಲ್ ಸ್ಟೋರೀಸ್ನ ಇವ್ರಿಗೆ ಹೇಳ್ತೀನಿ. ಆವಾಗ ಇವರಲ್ಲಿ ಏನಾಗುತ್ತೆ, ಹೌದಲ್ವಾ, ಅವ್ರಿಗೆ ನಮಗಿಂತ ಜಾಸ್ತಿ ಕಷ್ಟ ಇದೆ, ಅವರೇ ಇದನ್ನು ಸಾಲ್ವ್ ಮಾಡಿಕೊಂಡ್ರು ಅಂದರೆ ನಮಗೆ ಖಂಡಿತ ಇದು ಆಗೇ ಆಗುತ್ತೆ, ಫೈನ್ ನಾನು ಮಾಡ್ಕೊಳ್ತೀನಿ ಅನ್ನೋ ಒಂದು ನಂಬಿಕೆ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಆ ರೀತಿ ಅವರಲ್ಲಿ ನಂಬಿಕೆ ಸ್ಟ್ರಾಂಗ್ ಮಾಡಿ ಆಮೇಲೆ ಇನ್ನೂ ಜಾಸ್ತಿ ಸಕ್ಸಸ್ಫುಲ್ ಸ್ಟೋರೀಸ್ ಎಲ್ಲ ಹೇಳಿಬಿಟ್ಟು, ನಿಮ್ಮ ಲೈಫಲ್ಲಿ ಇವಾಗ ಕೇಳಿದ್ನೆಲ್ಲ ಇದೇ ಕ್ವೆಶನ್ನ ಕೇಳ್ತೀನಿ, ನಿಮ್ಮ ಲೈಫಲ್ಲಿ ಇಲ್ಲಿವರೆಗೂ ಏನಾದರೂ ಮಿರಾಕಲ್ಸ್ ನಡೆದಿದೆಯಾ, ಅದು ಏನಿರ್ಬೋದು ಅಂತ ಹೇಳಿ ಅಂತ ಹೇಳ್ತೀನಿ. ಅವ್ರು ಫ್ಲ್ಯಾಶ್ ಬ್ಯಾಕ್ ಹೋಗಿ ಅವರ ಲೈಫಲ್ಲಿ ನಡೆದಂಥ ಒಂದು ಮಿರಾಕಲ್ನ ಹೇಳ್ತಾರೆ. ಅದನ್ನು ಹೇಳಿದಾಗ ಅವ್ರ ಮುಖದಲ್ಲಿ ಒಂದು ಗ್ಲೋ ಇರುತ್ತೆ, ಒಂದು ಸ್ಪಾರ್ಕ್ ಇರುತ್ತೆ. ಆವಾಗ ನನ್ಗೆ ಖುಷಿ ಆಗುತ್ತೆ, yes this is the time ಅಂತ ಅಂದ್ಕೊಂಡು, ನೋಡಿದ್ರಾ ನಿಮ್ಮ ಲೈಫಲ್ಲಿ ಈ ಅದ್ಭುತ ಯಾಕೆ ನಡೀತು, ಆ ನಡೆಯೋ ಟೈಮಲ್ಲಿ ನಿಮ್ಮ ಮನಸ್ಥಿತಿ ಹೇಗಿತ್ತು, ನಿಮ್ಮಲ್ಲಿ ಒಂದು ನಂಬಿಕೆ ಇತ್ತು, ಅದಕ್ಕೆ ಆ ಮಿರಾಕಲ್ ನಡೀತು. ಆಗ ಅದು ಇವಾಗ ನಂಬಿಕೆ ಇಲ್ಲ, ಅದಕ್ಕೆ ನಿಮ್ಗೆ ಇವಾಗ ಈ ಕಷ್ಟ ಇದೆ. ಇವಾಗ ನೀವು ಮತ್ತೆ ಆ ನಂಬಿಕೆನ ವಾಪಸ್ ತಗೊಂಡು ಬಂದು ಆಮೇಲೆ ನೋಡಿ ಏನಾಗುತ್ತೆ, ನಾನು ನಿಮ್ಮ ಕಷ್ಟಕ್ಕೆ ಪರಿಹಾರ ಕೊಡಲ್ಲ, ಆದರೆ ನಿಮ್ಮಲ್ಲಿರುವಂಥ ನಂಬಿಕೆನ ಹೈಲೈಟ್ ಮಾಡ್ತಿದ್ದೀನಿ, ಆ ನಂಬಿಕೆಯಿಂದ ನಿಮ್ಮ ಕಷ್ಟನ ನೀವೇ ಪರಿಹಾರ ಮಾಡ್ಕೊಳ್ತೀರಾ ಅಂತ ಹೇಳಿದಾಗ ಅವರಲ್ಲಿ ಎಷ್ಟು ನಂಬಿಕೆ ಬರುತ್ತೆ ಅಂದರೆ, ನಾನು ಅದೇ ಪರ್ಸನ್ನ ನೆಕ್ಸ್ಟ್ ಟೈಮ್ ನಾನು ಮೀಟ್ ಮಾಡಿದಾಗ ಅವರು ಫುಲ್ ಕಂಪ್ಲೀಟ್ ಡಿಫ್ರೆಂಟ್ ಪರ್ಸನ್ನ ನೋಡಿರ್ತೀನಿ. ಆವಾಗ ಹೇಗೆ ಡಲ್ಲಾಗಿ ಒಂಥರ ಇರ್ತಾರೋ ಆ ರೀತಿ ಇರೋದೇ ಇಲ್ಲ, ಫುಲ್ ಲವಲವಿಕೆಯಿಂದ ಖುಷಿಯಾಗಿ ಅವ್ರ ಮುಖದಲ್ಲಿ ಆ ನಂಬಿಕೆ ಅನ್ನೋದು, ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಎದ್ದು ಕಾಣ್ತಾ ಇರುತ್ತೆ. ಆ ರೀತಿಯಲ್ಲಿ ಚೇಂಜ್ ಆಗಿರ್ತಾರೆ. ನಾನು ಇದನ್ನೇ ನಿಮ್ಮೆಲ್ಲರಿಗೂ ಈಗ ಹೇಳಕ್ಕೆ ಬಂದಿದ್ದು.
ನಂಬಿಕೆ ಅನ್ನೋದು ಎಲ್ಲಿರುತ್ತೋ ಅಲ್ಲಿ ನಮಗೆ ಕಷ್ಟ ಅನ್ನೋದು ಇರಲ್ಲ. ಯಾಕೆಂದರೆ ನಮಗಿಂತ ಮೇಲೆ ಒಬ್ಬರಿದ್ದಾರೆ ನಮ್ಮನ್ನು ನೋಡ್ಕೊಳ್ಳೋರು, ದೇವರಾಗಿರಲಿ ಯೂನಿವರ್ಸ್ ಆಗಿರಲಿ, ನಾವು ಕೇಳೋ ಎಲ್ಲವನ್ನೂ ಕೊಡೋರೊಬ್ರು ಇರುವಾಗ ಯಾಕೆ ನಮಗೆ ಭಯ? ಭಯ ಯಾಕೆ? ಈ ಟೆನ್ಷನ್ ಯಾಕೆ? ತೊಂದರೆ ಯಾಕೆ ಅಲ್ವಾ? ಡಿಪ್ರೆಷನ್ ಯಾಕೆ? ಆರಾಮಾಗಿದ್ದು ನಂಬಿಕೆಯಿಂದ ಫೇಸ್ ಮಾಡಿದಾಗ ಎಲ್ಲವೂ ಈಸಿಯಾಗಿ ಕೂಲಾಗಿ ಸಾಲ್ವ್ ಆಗುತ್ತೆ. ಎಲ್ಲ ನಗ್ತಾ ನಗ್ತಾ ಈಸಿಯಾಗಿ ಕೂಲಾಗಿ ಸಾಲ್ವ್ ಆಗೋ ಟೈಮಲ್ಲಿ ಈ ರೀತಿ ನಾವು ಕುಗ್ಗೋದು ಎಷ್ಟುವರೆಗೂ ಕರೆಕ್ಟು ಅಲ್ವಾ? ನಾನೇನು ಮಾಡ್ತೀನಿ ಗೊತ್ತಾ, ಒಂದು ಕಲ್ಲು ಇಟ್ಕೊಂಡಿದ್ದೀನಿ, ರೌಂಡಾಗಿರುತ್ತೆ, ಎಲ್ಲೂ ಕಾರ್ನರ್ಸ್ ಇರಲ್ಲ. ಕಾರ್ನರ್ಸ್ ಇದ್ದಷ್ಟು ನೆಗೆಟಿವ್ ಎನರ್ಜೀಸ್ ಬರುತ್ತೆ. ಬೀಚ್ ಸೈಡಲ್ಲಿ ಸಿಗುತ್ತಲ್ವ ಆ ಥರ ಗುಂಡಗಿರೋಂಥ ಕಲ್ಲು, ಎಲ್ಲಿರೋದಾದರೂ ತಗೊಳ್ಳಿ ನೀವು ಮಾಡೋ ಹಾಗಿದ್ರೆ. ನಾನು ಆ ಕಲ್ಲನ್ನು ನನ್ನ ವಿಶ್ ಬಾಕ್ಸ್ ಇದೆ, ಆ ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ. ವಿಶ್ ಬಾಕ್ಸ್ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ, ಅದು ಆವಾಗ ನೀವು ತಿಳ್ಕೊಬೋದು, ಓಕೆನಾ? ನಾನು ಆ ಬಾಕ್ಸಲ್ಲಿ ಇಟ್ಟಿರ್ತೀನಿ. ಬೆಳಿಗ್ಗೆ ದಿನ ಅದನ್ನು ತಗೊಂಡು ನನ್ನ ಲೈಫಲ್ಲಿ ಇರೋ ಯಾವುದಾದ್ರೂ ಒಂದು 10, ನಮ್ಮ ಲೈಫಲ್ಲಿ ಕೋಟ್ಯಾನ್ಗಟ್ಟಲೆ ಇರುತ್ತೆ ನಾವು ಧನ್ಯವಾದಗಳನ್ನು ಹೇಳೋದು, ಆದರೆ ದಿನ ಯಾವುದಾದ್ರೂ ಒಂದು 10ಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಆವಾಗ ಆ ಕಲ್ಲನ್ನು ಕೈಯಲ್ಲಿಟ್ಕೊಂಡು ಯಾವುದಾದ್ರೂ ಒಂದು 10ಕ್ಕೆ ಧನ್ಯವಾದಗಳನ್ನು ಮನಸಾರೆ ಹೇಳ್ಕೊಂಡು ಆಮೇಲೆ ಮುಂದಿನ ಕೆಲಸ ಮಾಡ್ಕೊಳ್ತೀನಿ. ಮತ್ತೆ ರಾತ್ರಿ ಮಲ್ಗೋ ಟೈಮಲ್ಲಿ ಅದೇ ಕಲ್ಲನ್ನು ತಗೊಂಡು ವಿಶ್ ಬಾಕ್ಸಿಂದ ಕೈಯಲ್ಲಿಟ್ಕೊಂಡು ಇಡೀ ದಿನದಲ್ಲಿ ನಾನು ಯಾರಿಗಾದ್ರೂ ಹರ್ಟ್ ಮಾಡಿದರೆ ಅಥವಾ ತೊಂದರೆ ಕೊಟ್ಟಿದ್ದರೆ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮನಸ್ಫೂರ್ತಿಯಾಗಿ ಅವ್ರಿಗೆ ಕ್ಷಮೆ ಕೇಳ್ತೀನಿ ಅಂತ ಅಂದ್ಕೊಂಡು, ಅದು ನಾವು ಇಲ್ಲಿ ಮನಸ್ಸಲ್ಲಿ ಅಂದ್ಕೊಂಡ್ರು ಅವರಿಗೆ ಅಲ್ಲಿಗೆ ಅದು ರೀಚ್ ಆಗುತ್ತೆ ವೈಬ್ರೇಷನ್ಸು. ಅದಕ್ಕೆ ಆಮೇಲೆ ನನಗೆ ಇವತ್ತೆಲ್ಲ ಯಾರ್ಯಾರು ಹೆಲ್ಪ್ ಮಾಡಿದಾರೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಡೈರೆಕ್ಟಾಗೋ ಇಂಡೈರೆಕ್ಟಾಗೋ ಎಲ್ಲರಿಗೂ ತುಂಬ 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 thanks ಅಂತ ಧನ್ಯವಾದಗಳನ್ನು ಹೇಳಿಕೊಂಡು, ಆಮೇಲೆ ನನಗೇನಾದರೂ ಆ ಇಡೀ ದಿನದಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ, ಟೆನ್ಷನ್ ಆಗಿದ್ದರೆ, ಕಷ್ಟ ಆಗಿದ್ದರೆ, ದುಃಖ ಆಗಿದ್ದರೆ ಎಲ್ಲವನ್ನೂ ಅದಕ್ಕೆ ಹೇಳ್ಕೊಳ್ತೀನಿ. ಹೇಳ್ಕೊಂಬಿಟ್ಟು ಮನಸ್ಸಲ್ಲಿರೋದನ್ನೆಲ್ಲ ಖಾಲಿ ಮಾಡಿಕೊಂಡು ಆಮೇಲೆ ಇವಾಗ ನೀನು ನನ್ನ ಹತ್ರ ಇರುವಾಗ ನನಗೆ ಯಾಕೆ ಧೈರ್ಯ, ನನಗೆ ಯಾಕೆ ಭಯ, ನೀನಿದ್ಯಾ, ನನಗಿವಾಗ ಈ ಥರ ಪ್ರಾಬ್ಲಮ್ ಇದೆ, ನಾನು ನಿನಗೆ ಹೇಳಿದ್ದೀನಲ್ವಾ, ಬೆಳಗ್ಗೆ ಅಷ್ಟೊತ್ತಿಗೆ ನನಗೆ ಸೊಲ್ಯೂಷನ್ ಕೊಡ್ತೀಯಾ ನೀನು, ಆ ನಂಬಿಕೆ ನನಗಿದೆ ನಿನ್ನ ಮೇಲೆ ಅಂತ ಹೇಳ್ಕೊಂಡು ದಿಂಬು ಕೆಳಗಿಟ್ಕೊಂಡು ಮಲ್ಕೊಂಬಿಡಿ. ಆಮೇಲೆ ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ನಿಮ್ಗೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಖಂಡಿತ ಸಿಕ್ಕಿರುತ್ತೆ ಆಟೋಮೆಟಿಕ್ಕಾಗಿ. ಇಲ್ಲಿ ಆ ಕಲ್ಲು ಏನು ಮಾಡ್ತಾಯಿದೆ? ಏನು ಮಾಡ್ತಾಯಿಲ್ಲ. ನಂಬಿಕೆ ನಿಮ್ಮೊಳಗೆ ಹುಟ್ಟು ಬರ್ತಾ ಇದೆ. ನಿಮ್ಮೊಳಗೆ ನಂಬಿಕೆ ಹುಟ್ಟು ಬರೋದಕ್ಕೆ ಆ ಕಲ್ಲು ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ನಿಂತಿದೆ. ಅಂದರೆ ಆ ಕಲ್ಲು ನಿಮ್ಮ ಮನಸ್ಸು.
ನಿಮ್ಮ ಮನಸ್ಸಿಗೆ ನೀವೇ ಎಲ್ಲವನ್ನ ಹೇಳ್ಕೊಳ್ತಾ ಇದ್ದೀರಾ. ಆಗ ನಿಮ್ಮ ಮನಸ್ಸೇ ನಿಮಗೆ ಸಪೋರ್ಟ್ ಕೊಡ್ತಾ ಇದೆ, ಒಂದು ಧೈರ್ಯ ಕೊಡ್ತಾ ಇದೆ, ನಂಬಿಕೆ ಕೊಡ್ತಾ ಇದೆ. ಅರ್ಥ ಆಗ್ತಿದ್ಯಾ? ನಾವು ನಮ್ಮಲ್ಲಿರುವಂಥ ನಂಬಿಕೆನ ನಾವೇ ಹೈಲೈಟ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂದಾಗ ಈ ರೀತಿಯಾದ ಯಾವುದಾದ್ರೂ ಒಂದು ಸಪೋರ್ಟ್ ಸಿಸ್ಟಮ್ ತಗೋಬೋದು. ಅದಕ್ಕೆ ನಾವು ಎಲ್ಲವನ್ನೂ ಶೇರ್ ಮಾಡಿಕೊಂಡಾಗ ನಂಬಿಕೆ ಎಷ್ಟು ಸ್ಟ್ರಾಂಗ್ ಆಗುತ್ತೆ ಗೊತ್ತಾ? ನೀವು ಟ್ರೈ ಮಾಡಿ ಈ ರೀತಿ. ನಿಮ್ಗೆ ಇಷ್ಟ ಇದ್ರೇ ಟ್ರೈ ಮಾಡಿ, ನಾನು ಫೋರ್ಸ್ ಮಾಡಲ್ಲ. ಯಾಕೆಂದರೆ ನನಗೆ ಚೆನ್ನಾಗಿ ಅನ್ನಿಸ್ತಾ ಇದೆ. ನಾನು ಈಗ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ನನ್ನ ಮಕ್ಳಿಗೂ ಹೇಳಿದೆ. ಅವನು ನನ್ನ ಮಗ ಏನು ಮಾಡ್ತಿದ್ದ, ಅವನಿಗೆ ಕಾಲೇಜಲ್ಲಿ ವೈವಾ ಇದ್ದಾಗೆಲ್ಲ ಚೆನ್ನಾಗಿ ಓದಿರ್ತಾನೆ. ಹೋಗೋಕೆ ಮುಂಚೆ ಜಸ್ಟು ಆ ಕಲ್ಲನ್ನು ತಗೊಳ್ತಾನೆ, ಅವನದು ವಿಶ್ ಬಾಕ್ಸಿಂದ ಕಲ್ಲು ತಗೊಂಡು ಕೈಯಲ್ಲಿ ಇಟ್ಕೊಂಡು ಕಣ್ಣು ಮುಚ್ಕೊಂಡು ನಾನಿವತ್ತು ವೈವಾಲೆಲ್ಲ ಚೆನ್ನಾಗಿ ಮಾಡಬೇಕು ಅಂತ ಅದೇನು ಅಂದ್ಕೊಳ್ತಾನೋ ಅಂದ್ಕೊಳ್ತಾನೆ. ಹೋಗ್ತಾನೆ ಅಲ್ಲಿ ವೈವಲ್ಲಿ ಎಲ್ಲ ಮಾಡಿಬಿಟ್ಟು ಬರ್ತಾನೆ. ಬರೋವಾಗ ಅವ್ನ ಮುಖದಲ್ಲಿ ಏನು ಆನಂದ ಇರುತ್ತೆ. ಬಂದು, ಮಮ್ಮಿ ಇವತ್ತು ವೈವಾಲಿ ಮ್ಯಾಮ್ ಕ್ವೆಶನ್ ಕೇಳಿದ್ರು, ಯಾರಿಗೂ ಆನ್ಸರ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ನನ್ನನ್ನು ಕೇಳಿದ್ರು, ಕೇಳಿದ ತಕ್ಷಣ ನಾನು ಆನ್ಸರ್ ಮಾಡಿಬಿಟ್ಟೆ, ನನಗದು ಗೊತ್ತಿತ್ತು, ಈಸಿ ಅನ್ನಿಸ್ತು, ಹೇಳಿಬಿಟ್ಟೆ. ಮ್ಯಾಮ್ ವೆರಿ ಗುಡ್ ಅಂದರು. ನಾನು ಅದು ಇದು ಯಾಕಾಯಿತು ಗೊತ್ತಾ, ಹೋಗುವಾಗ ನಾನು ಕಲ್ಲಿಟ್ಕೊಂಡು ಅದಕ್ಕೆ ಪ್ರೇ ಮಾಡ್ಕೊಂಡು ಹೋದೆ ಮಮ್ಮಿ, ಅದಕ್ಕೆ ನನಗೆ ಇಷ್ಟು ಈಸಿ ಆಯಿತು ಅಂದ. ನನಗೆ ಖುಷಿ ಆಯಿತು. ಯಾಕೆಂದರೆ ಕಲ್ಲು ಏನೂ ಮಾಡಲಿಲ್ಲ, ಇವನಲ್ಲಿರೋ ನಂಬಿಕೆನ ಹೈಲೈಟ್ ಮಾಡಿದೆ. ಅವನ ಮೇಲೆ ಅವನಿಗಿರೋ ನಂಬಿಕೆನ ಹೈಲೈಟ್ ಮಾಡಿ ಅವನು ಓದಿರೋದನ್ನ ಅಲ್ಲಿ ನೆನಪು ಮಾಡ್ಕೊಂಡು ಹೇಳೋ ಥರ ಆಗಿದೆ. ಇದು ಎಕ್ಸಾಂಪಲ್ ನಾನು ಹೇಳ್ತಿರೋದು, ಲೈವ್ ಎಕ್ಸಾಂಪಲ್ ಆಯಿತಾ. ನಾವು ಮೂರು ಜನ, ನಾನು ನನ್ನ ಮಕ್ಕಳು ಈ ಕಲ್ಲನ್ನು ಇಟ್ಕೊಂಡು ಮಾಡೋದು ನೋಡಿ ಈಗ ನನ್ನ ಹಸ್ಬೆಂಡು ಕೂಡ ಶುರು ಮಾಡಿಕೊಂಡ್ರು. ಅವರು ಕೂಡ ದಿನ ಕಲ್ಲನ್ನು ಕೈಯಲ್ಲಿ ಇಟ್ಕೊಂಡು ಬೆಳಗ್ಗೆ ಅವ್ರ ವಿಶ್ ಬಾಕ್ಸಿಂದ ಕಲ್ಲನ್ನು ಕೈ ತಗೊಂಡು ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಮುಂಚೆ ಇವತ್ತು ನಾನು ನೋಡೋ ಎಲ್ಲ ಪೇಷಂಟ್ಸ್ಗೂ ಅವ್ರ ನೋವುಗಳು ಬೇಗ ಕಡಿಮೆ ಆಗಿಬಿಟ್ಟು ಅವ್ರು ಚೆನ್ನಾಗಿರಬೇಕು ಅಂತ ಪ್ರೇ ಮಾಡ್ಕೊಂಡು ಹೋಗೋದಕ್ಕೆ ಶುರು ಮಾಡಿದ್ದಾರೆ. ಸೊ ಈ ರೀತಿ ನೀವು ಕೂಡ ನಿಮ್ಮ ಎಲ್ಲ ಪ್ರಾಬ್ಲಮ್ಸ್ಗೂ ಕಲ್ಲನ್ನು ಯೂಸ್ ಮಾಡ್ಕೊಳ್ಳಿ. ಅದು ನಿಮ್ಮ ನಂಬಿಕೆಯನ್ನು ಇನ್ನಷ್ಟು ಬಲವಾಗಿ ಮಾಡುತ್ತೆ. ಆಗ ನಿಮ್ಮ ಪ್ರಾಬ್ಲಮ್ಸ್ನ ಈಸಿಯಾಗಿ ದೂರ ಮಾಡುತ್ತೆ. ಇದು ಸ್ನೇಹಿತರೆ ಇವತ್ತಿನ ವಿಷಯ. ಈಗ ನಾನು ನಿಮಗೆ ಕಾಮೆಂಟಲ್ಲಿ ನಿಮ್ಮ ಮಿರಾಕಲ್ ಯಾಕೆ ಕಾಮೆಂಟ್ ಮಾಡೋಕ್ಕೆ ಹೇಳಿದೆ ಹೇಳಿ, ಅದನ್ನು ನೆನೆಸ್ಕೊಂಡು ಆ ಟೈಮಲ್ಲಿ ನೀವು ಹೇಗೆ ನಂಬಿಕೆಯಿಂದ ಇದ್ರೋ ಇವಾಗಲೂ ಇನ್ನು ಮುಂದೆ ಕೂಡ ಅದೇ ನಂಬಿಕೆನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಲೈಫಲ್ಲಿ ಎಲ್ಲವೂ ಒಳ್ಳೆಯದೇ ಆಗುತ್ತೆ, ಒಳ್ಳೇದು ಬಿಟ್ಟು ಬೇರೆ ಏನೂ ಆಗಲ್ಲ. ಯಾಕೆಂದರೆ ನಿಮಗೆ ನಿಮ್ಮ ತಲೆ ಮೇಲೆ ಆ ಒಂದು ಯೂನಿವರ್ಸು ಅಥವಾ ದೇವರನ್ನ ಕೈ ಇದೆ. ನಿಮ್ಮ ಕಷ್ಟದಲ್ಲಿ ಅವ್ರ ಕೈ ಹಿಡಿತಾರೆ. ಆದರೆ ನಿಮ್ಮ ನಂಬಿಕೆನ ನೀವು ಯಾವಾಗಲೂ ಬಿಡಬೇಡಿ. ನಾವು ನಂಬಿಕೆಯಿಂದ ಮುಂದೆ ಹೋದಾಗ ಅದು ಅವರ ಒಂದು ಆಶೀರ್ವಾದ ನಮ್ಮ ಹತ್ರ ಇದ್ದಾಗ ಖಂಡಿತ ಸಕ್ಸಸ್ ಅನ್ನೋದು ನಮ್ಮ ಜೊತೆನೇ ಪ್ರಯಾಣ ಮಾಡುತ್ತೆ. ಆದ್ದರಿಂದ ಇನ್ಮೇಲೆ ನೀವು ಮಾಡ್ಕೊಳ್ಳೋಂಥ ಮ್ಯಾನಿಫೆಸ್ಟೇಷನ್ಸ್ ಎಲ್ಲದರಲ್ಲೂ ಪೂರ್ತಿ ನಂಬಿಕೆ ಇಟ್ಟು ನೀವು ಮಾಡ್ಕೊಳ್ಳಿ. ಮತ್ತು ನಿಮ್ಮ ಎಲ್ಲ ಕನಸುಗಳನ್ನು ನನಸು ಮಾಡ್ಕೊಳ್ಳಿ. ನಿಮ್ಮ ಕಷ್ಟಗಳನ್ನೆಲ್ಲ ನಿವಾರಿಸ್ಕೊಂಡು ಎಲ್ಲರೂ ತುಂಬ ಸುಖವಾಗಿ, ಸಂತೋಷವಾಗಿ, ಆನಂದವಾಗಿ, ನೆಮ್ಮದಿಯಾದ ಜೀವನನ ಬಾಳಬೇಕು ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ ಸ್ನೇಹಿತರೆ. Thank you.